ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಸುದೀಪ್ ಸರ್ಗೆ ನಮಸ್ಕಾರ. ನಾವು ನಿಮ್ಮನ್ನ ಅಭಿಮಾನಿಗಳು, ಸಿನಿಮಾದಲ್ಲಿ ಥಿಯೇಟರ್ ಸಿನಿಮಾಗಳು ನೋಡ್ತಾ ಇದ್ವಿ. ನಮ್ಮ ಮೊದಲನೇ ಸಿನಿಮಾಗೆ ತಾವು ಬಂದಿದ್ದು ನಮಗೆ ಒಂದು ರೆಡ್ ಕಾರ್ಪೆಟ್ ಹಾಕ್ದಂಗೆ ಆಗಿದೆ ಚಿತ್ರರಂಗಕ್ಕೆ, ಬೀಯಿಂಗ್ ಎ ಪ್ರೊಡ್ಯೂಸರ್. ಸೊ ಹಾಗೇನೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದ್ರು ಇಷ್ಟು ಜ ಇಷ್ಟು ಜನ ಈ ಭಾನುವಾರ ದಿವಸ ಸೇರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತಾವೆಲ್ಲ ಬಂದಿರೋದಕ್ಕೆ ತಮಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಅಭಿಮಾನಿ ದೇವರುಗಳು ಇಷ್ಟೊಂದು ಜನ ಬಂದಿದ್ದೀರಾ, ಸೊ ತಮಗೂ ಕೂಡ thanks. ಪ್ರತಿಯೊಬ್ಬರು ಬಂದಿರೋರಿಗೆ, ನನ್ನ ಕುಟುಂಬ ಬಂದಿದೆ, ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ. ಸೊ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thanks. So ಹಾಗೇನೆ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂತಂದ್ರೆ ವಿನಯ್ ಅವರು ಪಾತ್ರ ಬಹಳ, ಆ, ಈ ಸಿನಿಮಾ ಬಂದ್ಬಿಟ್ಟು it is ಇದು ನಾರ್ಮಲ್ ಸಿನಿಮಾ ಅಲ್ಲ. ಅವ್ರು ಇದಕ್ಕೂ ಮುಂಚೆ ಏನ್ ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಅಲ್ಲ ಇದು. ಎಲ್ಲಾರು ಕಮರ್ಷಿಯಲ್ ಸಿನಿಮಾ ಅನ್ಕೊಂಡಿದ್ರ, ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ, ಒಂದು ಕಲ್ಟ್ ಕಂಟೆಂಟ್ ಇರೋಂಥ ಕಲ್ಟ್ ಸಿನಿಮಾ ಇದು. ಕಲ್ಟು ಇದೆ, ಕಂಟೆಂಟು ಇದೆ ಸಿನಿಮಾದಲ್ಲಿ. ಸೊ ಶ್ರೀಲೇಶ್ ನಾಯರ್ ಅವರು ಬಹಳ ಚೆನ್ನಾಗಿ ಒಂದೊಂದು ಶಾರ್ಟ್ಸ್ ತಗೊಂಡೋಗಿದ್ದಾರೆ. ಬರೀ ಶಾರ್ಟ್ಸ್ ತಗೊಂಡೋಗಿರೋದು ಒಂದೇ ಅಲ್ಲ, ಅದನ್ನ ಎಡಿಟಿಂಗ್ ಮಾಡೋದು ಸಹ ಡಿಫ್ರೆಂಟ್ ಪ್ಯಾಟ್ರನ್. ಈಗ ಇದಕ್ಕೂ ಮುಂಚೆ ತುಂಬಾ ಸಿನಿಮಾಗಳು ನೋಡಿದೀವಿ, ಈಗ ಎಲ್ಲರಿಗೂ ನೆನಪಿರ್ಬೋದು, ಓಂ ಸಿನಿಮಾದಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಆಗುತ್ತೆ. ಸೊ ಇದರಲ್ಲಿ ಸ್ಕ್ರೀನ್ ಪ್ಲೇ ಹೇಗೋಗಿದೆ ಅಂದ್ರೆ, ಸೊ ಎಲ್ಲರೂ ನೀವು ಆಲೋಚನೆ ಮಾಡೋ ತರ ಹೋಗಿದೆ ಸ್ಕ್ರೀನ್ ಪ್ಲೇ. ಒಂದ್ ಶಾರ್ಟ್ ನೋಡ್ತಾ ಇದ್ದೀರಾ, ಮತ್ತೊಂದು ಏನ್ ಸೀನ್ ಬರುತ್ತೆ ಅದ್ರದ್ದು ಒಂದು ಗ್ಲಿಮ್ಸ್ ಬಂದೋಗುತ್ತೆ. ಸೊ ಅದು ಏನಕ್ಕೆ ಬಂತು ಅಂತ ನೀವು ಯೋಚನೆ ಮಾಡ್ಬೇಕು. ಆ ತರ ಒಂದು ಹೊಸ ಪ್ರಯತ್ನ ಮಾಡಿದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಇಂಥ ಹೊಸ ಪ್ರಯತ್ನ ಮಾಡಿರೋದ್ರಿಂದ. ಸೊ ಹಾಗೆ ಟೀಮ್ ಸಹ ಎಲ್ಲರೂ ನಮ್ ಡೈರೆಕ್ಷನ್ ಟೀಮ್, ಮಳೆ ಬರ್ತಿತ್ತು, ಎಲ್ಲ ಕೂರ್ಗಲ್ಲೇ ನಾವು ಶೂಟ್ ಮಾಡಿರೋದು. ಸಾಕಷ್ಟು ದಿನ ಮಳೆ ಬರ್ತಿತ್ತು, ಆ ಮಳೆಯಲ್ಲಿ ನೆನ್ಕೊಂಡು ತುಂಬಾ ಶ್ರಮ ಪಟ್ಟಿದ್ದಾರೆ. ಆ ಲೀಚಸ್ ಅಂತ ಏನದು ಕನ್ನಡದಲ್ಲಿ ಅಂತಾರೆ, ಜಿಗಣೆ, ಜಿಗಣೆ ಸಾರಿ.
ಜಿಗಣೆ.
ಸೊ ಅದೆಲ್ಲ ಇರ್ತಿತ್ತು. ಅದೆಲ್ಲದ್ರ ಮಧ್ಯದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಮ್. ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರು ಮ್ಯೂಸಿಕ್ ಎಲ್ಲರೂ ನೋಡಿರ್ತೀರ ನೀವು, ಲೂಸಿಯಾದಲ್ಲಿ ಹೇಗಿತ್ತು ಮ್ಯೂಸಿಕ್ ಅಂತ. ಇದರಲ್ಲಿ ಮ್ಯೂಸಿಕ್ ಕೂಡ ಆ ವಿಜುವಲ್ಸ್ ತಕ್ಕ ಹಾಗೆ ಬಹಳ ಅದ್ಭುತವಾಗಿ ವಿಜುವಲ್ಸ್ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅದು ಇನ್ನೂ ನಿಮಗೆ ಒಂದು ಎನರ್ಜಿ ಡಬಲ್ ಮಾಡುತ್ತೆ. ಹಾಗೆ ನಮ್ಗೆ ರಾಘಣ್ಣ ಇಲ್ಲಿ ಬಂದ್ ಕೂಡ್ಲೆ ಹೇಳ್ತಾ ಇದ್ರು, ಗೆದ್ಬಿಟ್ರಿ ಅಪ್ಪಾಜಿ, ಈ ಸಿನಿಮಾ ಒಳ್ಳೆ ಸಖತ್ತಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರಂತ. ಅಪ್ಪಾಜಿ, ನಾನು ದೊಡ್ಡ ಮನೆ ಸಿನಿಮಾ ಮಾಡಿದಾಗ್ಲೇ ಗೆದ್ದಿದ್ದೀನಿ ಅಪ್ಪಾಜಿ. ಯಾವಾಗ ದೊಡ್ಡ ಮನೆ ಸಿನಿಮಾ ಅಂತ ಮಾಡಿದ್ವೋ, ಫಸ್ಟ್ ಫಿಲಮೇ ದೊಡ್ಡ ಮನೆದ್ ಮಾಡಿದ್ವೋ ಆಗ್ಲೇ ನಾವು ಗೆದ್ದಿದ್ದೀವಿ. ಮತ್ತೆ ಎಲ್ಲರೂ ಹೇಳ್ತಿರ್ತಾರೆ ಈ ತರ, ಆ, ಬೇರೆ ಭಾಷೆಯವರು ಸಿನಿಮಾ ಬಂದಾಗ ಅದ್ರಲ್ಲಿ ಆಗಿದೆ, ಹೀಗಿದೆ, ಹೀಗಿದೆ ಅಂತ ಆ ಸಿನಿಮಾ ಬಗ್ಗೆ ಹೊಗಳ್ತಿರ್ತಾರೆ. ಈ ಸಿನಿಮಾ ನೋಡ್ದ ನಮ್ಮ ಕನ್ನಡದ ಜನತೆ ಬೇರೆ ಭಾಷೆ ಜನರನ್ನ ಈ ಸಿನಿಮಾ ಹೀಗಿದೆ ಹೋಗ್ ನೋಡಿ ಅಂತ ಹೇಳೋ ತರ ಸಿನಿಮಾ ಆಗಿದೆ. ಸೊ ಸೊ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೆ ಈ ನಮ್ಮ ರಾಖಿ ಅವರು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಒಂದು thanks ಹೇಳ್ಬೇಕು. ಹಾಗೆ ಮತ್ತೊಂದು ನಮ್ಮ, ಆ, ಹರೀಶ್ ಅರಸು ಅವರು, ಅವರು ತುಂಬಾ ಸುದೀಪ್ ಸರ್ನ ನನಗೆ ಮೊದ್ಲಿಂದಾನು ಹೇಳ್ತಾ ಇದ್ದಿದ್ದು ಅವರೇನೆ. ನನ್ನ ರು-, ಹಾರ್ಟ್ ಅಲ್ಲಿ ಒಂದು ಸಣ್ಣ ಒಂದು ಮೊ- ಗಿಡ ಮೊಳಕೆ ನೆಟ್ಟಂಗ್ ನೆಟ್ಟಿದ್ರು. ಸರ್, ಸುದೀಪ್ ಸರ್ ಬರೋದಂದ್ರೆ ಕಾರ್ಯಕ್ರಮ ಹೇಗಿರುತ್ತೆ, ಹೇಗಿರುತ್ತೆ, ಹೇಗಿರುತ್ತೆ ಅಂತ ನಾವು ಇಮ್ಯಾಜಿನೇಷನ್ ಅಲ್ಲಿ ಹೋಗ್ತಿದ್ವಿ. ಕನ್ಸು ಕನ್ಸು ಅನ್ನೋ ತರ ಇತ್ತು. ಇವತ್ತು ನನ್ಸಾಗಿದೆ. ಇವತ್ತು ನಿದ್ದೆ ಬರುತ್ತೋ ಇಲ್ಲ ಗೊತ್ತಿಲ್ಲ. ಅವ್ರು ಬಂದಿರೋದು ನಮ್ಮಂತ ಹೊಸ ನಿರ್ಮಾಪಕರಿಗೆ ಆ, ಇದ್- ಇಷ್ಟು ಸಪೋರ್ಟ್ ಮಾಡ್ತಿರೋದು ನಿಜವಾಗ್ಲೂ ಸರ್, ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ ನಿಮ್ಗೆ ಈ ಒಂದು ಇದಕ್ಕೆ ಋಣಿಯಾಗಿರ್ತೀವಿ. ಸೊ ಹಾಗೇನೆ ಇನ್ನೊಂದು ಇನ್ನೊಂದು ಮಾತು ಮಾತಾಡ್ಬೇಕು. ಸೊ ಹಾಗೇನೆ ಈ ಸಿನಿಮಾದಲ್ಲಿ ಸಾಕಷ್ಟು ಕಷ್ಟಗಳು ಬಂತು. ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿದಂಥವ್ರು ಶಿವಗೌಡ ಅಂತ ಹೇಳ್ಬಿಟ್ಟಿದ್ದನು. ಸೊ ಬಹಳ ಅಂದ್ರೆ ಸಿನಿಮಾ ಜ ಸ್ಟಾರ್ಟ್ ಆಗೋದು ಸುಲಭವಾಗಿ ಸ್ಟಾರ್ಟ್ ಆಗುತ್ತೆ, ಹೋಗ್ತಾ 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 ಸುಮಾರು ತಿರುವುಗಳು ತಗೊಳುತ್ತೆ. ಆ ತಿರುವುಗಳು ಬಂದಾಗ್ಲೂ ಅದನ್ನ ವಾಪಸ್ ಕರ್ಕೊಂಬಂದು ಇದೇ ದಾರಿ ನಮ್ದು, ಇದೇ ಗುರಿ ನಮ್ದು ಅಂತ ಅದಕ್ಕೆ ಜೋಡಿಸುವಂತ ಕೆಲಸ ನಮ್ ಶಿವಗೌಡವ್ರು ಮಾಡಿದ್ರು. ಸೊ ಅವ್ರಿಗೂ ಕೂಡ thanks ಹೇಳ್ತೀನಿ. ಸೊ ಮತ್ತೆ ಲಾಸ್ಟ್ಗೆ ಎಲ್ರಿಗೂ ಹೇಳೋದು, ನಮ್ಮ ಆಡಿಯನ್ಸ್ಗೆ, ಈ ಯಾವುದೇ ಸಿನಿಮಾ ಆಗ್ಲಿ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ. ಪೈರಸಿ ಆದ್ರೆ ಅದಕ್ಕೆ ಸಪೋರ್ಟ್ ಮಾಡಬೇಡಿ. ಪೈರಸಿ ಮಾಡೋರು ಏನೇ ಮಾಡಿದ್ರು ಮಾಡ್ತಿರ್ತಾರೆ. ನಾವು ತುಂಬಾ ಕಷ್ಟಪಟ್ಟಿರ್ತೀವಿ. ಹಾಗೆ ಟೀಮ್ ತೆರೆ ಮೇಲೆ ನೋಡಿದವ್ರು ಅಷ್ಟೇ ಅಲ್ಲ, ತೆರೆ ಹಿಂದೆನೂ ಸಾಕಷ್ಟು ಜನ ಕೆಲಸ ಮಾಡ್ತಿರ್ತಾರೆ. ಸೊ ಎಲ್ಲರ ಶ್ರಮ ವ್ಯರ್ಥ ಆಗ್ಬಾರ್ದು. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಬರೀ ಇದೊಂದು ಸಿನಿಮಾ ಅಂತಲ್ಲ, ಈಗ ನಾವೆಲ್ಲ ಯಾವ್ದು ಬೇರೆ ಸಿನಿಮಾನೇ ಆಗಿರ್ಬೋದು, ಥಿಯೇಟರ್ಗೆ ಹೋಗಿ ನೋಡಿದೀವಿ, ಯಾವ್ದು ಪೈರಸಿ ಮಾಡಿಲ್ಲ. ತಾವು ಕೂಡ, ನಾನು ಒಬ್ಬ ಫ್ಯಾನ್ ಬಾಯ್ ತಮ್ಮಾಗೆ ಇದ್ದೋನು. ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ನೋಡಿದ್ರೆ ನೀವೆಲ್ಲ ಹೇಗಿದ್ರು ಹಾಗೆ ಇದ್ದೋನು. ಸೊ ಕಷ್ಟಪಟ್ಟು ಮುಂದೆ ಬಂದಿದ್ವಿ. ಹಾಗೇನೆ ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ಬೇಕು, ಸಿನಿಮಾಗೆ ಸಂಬಂಧ ಪಡದೇ ಇರೋ ವಿಚಾರ ಹೇಳ್ಬೋದೋ ಹೇಳೋ ಗೊತ್ತಿಲ್ಲ, ಆದ್ರೂ ಹೇಳ್ ಹೇಳ್ಬೇಕು. ನನ್ನ ಮನ್ಸಲ್ಲಿ ಏನಾದ್ರು ಒಂದು ಅನ್ಕೊಂಡು ಹೇಳಿ ಅ- ಅದು ಆಗಿಲ್ಲ ಅಂದ್ರೆ ಅದೊಂದು ನೋವಿರುತ್ತೆ. ಸೊ ಹಾಗಾಗಿ ಅದು ಹೇಳ್ತೀನಿ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರುವಂತ ವ್ಯಕ್ತಿ. ಸೊ ಹಾಗಾಗಿ ಎಲ್ರಿಗೂ ಮಾಧ್ಯಮ ಎಲ್ಲ ಇದ್ದಾರೆ. ಸೊ ಎಲ್ಲ ನಮ್ಮ ಜನತೆಗೆ ಏನ್ ಹೇಳ್ತೀನಿ ಅಂತಂದ್ರೆ, ಊಟನ ವೇಸ್ಟ್ ಮಾಡಬೇಡಿ. ಸಾಕಷ್ಟು ಜನಕ್ಕೆ ಊಟನೇ ಇಲ್ಲ ಹೊರಗಡೆ. ನಾನು ಎಲ್ಲಾದ್ರೂ ಹೋದಾಗ ಯಾರಾದ್ರೂ ಅನ್ನ ಚೆಲ್ಲೋದು ಅದು ಇದು ಮಾಡೋದು ನೋಡಿದಾಗ ಬಹಳ ನೋವಾಗತ್ತೆ. ಸೊ ಹಾಗಾಗಿ ಈ ವೇದಿಕೆ ಮುಖಾಂತರ ಅದೊಂದು ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ರೈತ ಯಾರು ಬೆಳೆದಿದಾರೋ ಅನ್ನನ ಅವ್ರ ಮಕ್ಕಳಿಗೇನೆ ಊಟ ಇಲ್ಲ. Because ನಾನು ರೈತ ಮಗನಾಗಿದ್ದಾಗ ನಮಗೂ ಕೂಡ ಊಟ ಇರ್ಲಿಲ್ಲ, ಬೆಳೆದೋ ನಾವು. ಈಗ ಇಲ್ಲಿ ಯಾರಾದ್ರೂ ಚೆಲ್ತಿರೋದ್ ನೋಡಿದ್ರೆ ನಮ್ಗೆ ಬಹಳ ನೋವಾಗತ್ತೆ. ಸೊ ಹಾಗಾಗಿ ಎಲ್ರಿಗೂ, ನಿಮ್ಗೆ ಅಂತಲ್ಲ, ಏನ್ ಎಲ್ಲಾ ನಮ್ಮ ಜನತೆಗೆ ಹೇಳೋದು, ಸೊ ದಯವಿಟ್ಟು ಊಟನ ಯಾರು ವೇಸ್ಟ್ ಮಾಡಬೇಡಿ. So thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.